ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಪ್ರತಿಯೊಂದು ಮನೆಯಲ್ಲೂ ತುಳಸಿ ಗಿಡವನ್ನ ನೆಟ್ಟಿರ್ತಾರೆ. ಬೃಂದಾವನ ಇದ್ದೇ ಇರುತ್ತೆ ಎಲ್ಲರ ಮನೆ ಮುಂದೆ, ಪ್ರತಿಯೊಬ್ಬರು ಸಹ ಪೂಜೆಯನ್ನ ಮಾಡ್ತಾ ಇರ್ತಾರೆ. ಆದರೆ ಈ ತುಳಸಿ ದೇವಿಯನ್ನ ಆರಾಧನೆ ಮಾಡ್ಬೇಕಾದ್ರೆ ಯಾವ ತಪ್ಪುಗಳನ್ನ ಮಾಡಬಾರ್ದು, ಯಾವ ರೀತಿಯ ಆರಾಧನೆ ಮಾಡ್ಬೇಕು, ಮಾಡೋದ್ರಿಂದ ಏನೆಲ್ಲ ಫಲ ಉಂಟಾಗುತ್ತೆ ಅನ್ನೋದನ್ನ ಪ್ರತಿಯೊಬ್ರು ತಿಳ್ಕೊಳ್ಳೇಬೇಕಾಗುತ್ತೆ. ಎಷ್ಟೋ ನಕಾರಾತ್ಮಕವಾದ ಶಕ್ತಿಗಳನ್ನು ಮನೆ ಒಳಗಡೆ ಬರೋದಕ್ಕೆ ತುಳಸಿ ದೇವಿ ಬಿಡೋದೇ ಇಲ್ಲ. ಹಾಗಾಗಿ ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸಂತೋಷ, ಐಶ್ವರ್ಯ ತುಂಬಿರ್ಬೇಕು ಅಂತಂದ್ರೆ ಪ್ರತಿಯೊಬ್ಬರು ಸಹ ತುಳಸಿ ದೇವಿಯನ್ನ ಆರಾಧನೆ ಮಾಡ್ಕೊಳ್ಬೇಕು. ಆದ್ರೆ ಈ ದೇವಿಯನ್ನ ಆರಾಧನೆ ಮಾಡ್ಬೇಕಾದ್ರೆ ಕೆಲವೊಂದು ತಪ್ಪುಗಳನ್ನ ಯಾವತ್ತೂ ಮಾಡಬಾರ್ದು. ಇದನ್ನ ಸರಿಯಾದ ರೀತಿನಲ್ಲಿ ತಿಳ್ಕೊಳ್ಬೇಕು. ಪುರಾಣಗಳಲ್ಲಿ ಇರ್ಬೋದು, ಇತಿಹಾಸದಲ್ಲಿರ್ಬೋದು, ನಮ್ಮ ಧರ್ಮ ಗ್ರಂಥಗಳಲ್ಲಿ ಇರ್ಬೋದು, ತುಳಸಿಗೆ ಸಂಬಂಧಿಸಿದಂತೆ ಕೆಲವೊಂದು ವಿಶೇಷ ನಿಯಮಗಳು, ಮುನ್ನೆಚ್ಚರಿಕೆಗಳನ್ನ ನೆನಪಿನಲ್ಲಿ ಇಟ್ಕೊಳ್ಬೇಕು ಅಂತ ಹೇಳ್ತಾ ಇರುತ್ತವೆ. ತುಳಸಿ ದೇವಿಯನ್ನ ಪೂಜೆ ಮಾಡುವಾಗ ನೆನಪಿನಲ್ಲಿ ಇಟ್ಕೊಳ್ಬೇಕಾಗಿರ್ತಂಥ ಮುಖ್ಯವಾದ ವಿಚಾರಗಳು ಅಂತಂದ್ರೆ, ತುಳಸಿ ಎಲೆಗಳನ್ನ ನಾವು ಬೆಳಗ್ಗಿನ ಸಮಯದಲ್ಲಿ ಸ್ನಾನದ ನಂತರವೇ ತಗೊಳ್ಬೇಕಾಗುತ್ತೆ, ಕೀಳ್ಬೇಕಾಗುತ್ತೆ. ಯಾವ ಕಾರಣಕ್ಕೂ ನಾವು ರಾತ್ರಿ ಸಮಯದಲ್ಲಿ ತುಳಸಿ ಎಲೆಗಳನ್ನ ಕೀಳಬಾರ್ದು. ಹಾಗೆಯೇ ಉಗುರಿನಿಂದ ತುಳಸಿ ಎಲೆಗಳನ್ನ ನಾವು ಕೀಳಬಾರ್ದು. ಮತ್ತೆ ಭಾನುವಾರದಲ್ಲಿ, ಏಕಾದಶಿಯಲ್ಲಿ, ಹಾಗೆ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ತುಳಸಿ ಎಲೆಗಳನ್ನ ಕೀಳಬಾರ್ದು. ತುಳಸಿ ದಳವನ್ನ ವಿಷ್ಣು ಪರಮಾತ್ಮನಿಗೆ, ನಾರಾಯಣನಿಗೆ, ರಾಮನಿಗೆ, ಶ್ರೀಕೃಷ್ಣನಿಗೆ, ನಾರಾಯಣ ಯಾವುದೇ ಒಂದು ಅವತಾರದಲ್ಲಿರ್ತಕ್ಕಂಥ ದೇವರುಗಳಿಗೆ ನಾವು ಅರ್ಪಿಸ್ಬೇಕು. ಆದ್ರೆ ಗಣೇಶ, ತಾಯಿ ದುರ್ಗೆ ಮತ್ತು ಶಿವನಿಗೆ ತುಳಸಿಯನ್ನ ಅರ್ಪಣೆ ಮಾಡಬಾರ್ದು. ಜೊತೆಗೆ ಹಳೆಯದಾದ ಒಣಗಿರ್ತಕ್ಕಂತಹ, ತುಂಬಾ ಒಣಗೋಗಿರ್ತಕ್ಕಂಥ ತುಳಸಿ ಎಲೆಗಳನ್ನ ಪೂಜೆಯಲ್ಲಿ ಬಳಸಬಾರ್ದು. 1-2 ದಿನದಲ್ಲಿ ಇಟ್ಟಂತಹ ತುಳಸಿ ಎಲೆಗಳನ್ನ ಬಳಸ್ಬೋದು, ಆದ್ರೆ ಯಾವುದೇ ಕಾರಣಕ್ಕೂ ತುಂಬಾ ಒಣಗೋಗಿರ್ತಕ್ಕಂಥ ಎಲೆಗಳನ್ನ ಬಳಸಬಾರ್ದು. ಇನ್ನು ವಿಶೇಷವಾಗಿ ರಾತ್ರಿ ಸಮಯದಲ್ಲಿ ತುಳಸಿ ಎಲೆಯನ್ನ ಕೀಳಬಾರ್ದು. ಹಾಗೆ ತುಳಸಿ ದೇವಿಯ ಮುಂದೆ ದೀಪವನ್ನ ಹಚ್ಚದೆ, ರಂಗೋಲಿಯನ್ನ ಹಾಕದೆ, ಪೂಜೆಯನ್ನ ಮಾಡದೆ ಹಾಗೆ ಇರಬಾರ್ದು. ಮತ್ತು ಒಣಗೋಗಿರ್ತಕ್ಕಂಥ ತುಳಸಿ ಗಿಡವನ್ನ ಯಾವತ್ತೂ ಮನೆಯ ಮುಂದೆ ಇಡಬಾರ್ದು. ಅದನ್ನ ತೆಗೆದು ಹೊಸ ಗಿಡವನ್ನ ನೆಡಬೇಕು. ಈ ತರದ ತಪ್ಪುಗಳನ್ನು ಮಾಡದೇ ಇರೋ ರೀತಿಯಲ್ಲಿ ಎಲ್ಲರೂ ಸಹ ಎಚ್ಚರಿಕೆ ವಹಿಸಬೇಕು. ಹಾಗೆ ತುಳಸಿಯನ್ನ ಮನಸ್ಪೂರ್ವಕವಾಗಿ ಪೂಜೆ ಮಾಡಬೇಕು, ಯಾಂತ್ರಿಕವಾಗಿ ಪೂಜೆ ಮಾಡಬಾರ್ದು. ತುಳಸಿ ದೇವಿಯನ್ನ ಆರಾಧನೆ ಮಾಡೋದ್ರಿಂದ ಸಾಕಷ್ಟು ಶುಭ ಫಲಗಳು ಉಂಟಾಗುತ್ತೆ. ಆ ದೇವಿಯನ್ನ ಆರಾಧನೆ ಮಾಡೋದ್ರಿಂದ ಯಾವುದೇ ರೀತಿಯ ವ್ಯರ್ಥ ಆಗೋದಿಲ್ಲ ಆ ಪೂಜೆ. ತುಳಸಿ ಯಾವುದೇ ಒಂದು ಪೂಜೆಯನ್ನ ನಾವು ಮಾಡುವಾಗ್ಲೂ ಸಹ ಆಕೆಯನ್ನ ನಾವು ಒಳ್ಳೆಯ ಮನಸ್ಸಿನಿಂದ ಆರಾಧನೆ ಮಾಡುತ್ತೆ ಆದ್ರೆ ವಿಷ್ಣು ದೇವರು ಪ್ರಸನ್ನನಾಗ್ತಾರೆ. ಹಾಗೆಯೇ ತುಳಸಿಯ ಅಂಗಳವನ್ನ ಅಲಂಕರಿಸಿರುತ್ತೆ, ಇಡೀ ಕುಟುಂಬಕ್ಕೆ ಐಶ್ವರ್ಯವನ್ನ ಉಂಟು ಮಾಡ್ತಾ ಇರುತ್ತೆ.
ತುಳಸಿಯ 8 ನಾಮಗಳನ್ನ ನಾವು ಪಠನೆ ಮಾಡಲೇಬೇಕಾಗುತ್ತೆ. ವೃಂದ, ವೃಂದಾವನಿ, ವಿಶ್ವಪಾವನಿ, ವಿಶ್ವಪೂಜಿತ, ಪುಷ್ಪಸಾರ, ನಂದಿನಿ, ತುಳಸಿ ಮತ್ತು ಕೃಷ್ಣ ಜೀವನಿ. ಇವು ತುಳಸಿ ದೇವಿ 8 ಹೆಸರುಗಳು. ತುಳಸಿಯನ್ನು ಪೂಜಿಸಿ ಈ ನಾಮಾಷ್ಟಕವನ್ನು ಯಾರು ಪಠನೆ ಮಾಡ್ತಾರೋ ಅಶ್ವಮೇಧ ಯಾಗದ ಫಲವನ್ನು ಪಡಿತಾರೆ ಅಂತ ಪುರಾಣಗಳಲ್ಲಿ ಉಲ್ಲೇಖ ಇದೆ. ಹಾಗೆ ನೀರನ್ನು ಅರ್ಪಣೆ ಮಾಡುವಾಗ ಆ ಮಂತ್ರಗಳನ್ನು ಹೇಳಬೇಕಾದ್ರೆ ಸಕಲ ಸೌಭಾಗ್ಯವನ್ನು ನೀಡ್ತಾಳೆ. ತುಳಸಿ ದೇವನ ಪ್ರತಿನಿತ್ಯ ಆರಾಧನೆ ಮಾಡೋದ್ರಿಂದ, ಪ್ರಾರ್ಥನೆ ಮಾಡೋದ್ರಿಂದ ಎಲ್ಲ ರೋಗಗಳು ಸಹ ಗುಣವಾಗುತ್ತೆ. ತುಳಸಿ ದೇವಿಯನ್ನ ಆರಾಧನೆ ಮಾಡೋದಷ್ಟೇ ಅಲ್ಲದೆ ತುಳಸಿ ಎಲೆಗಳು ಸಹ ಔಷಧ ರೂಪದಲ್ಲಿ ನಮ್ಗೆ ಎಷ್ಟೋ ಆರೋಗ್ಯವನ್ನು ಕೊಡುತ್ತೆ ಅನ್ನೋದು ಆಯುರ್ವೇದದಲ್ಲಿ ಉಲ್ಲೇಖ ಇರ್ತಕ್ಕಂಥದ್ದು. ಇನ್ನು ಪ್ರದಕ್ಷಿಣೆಯನ್ನ ಮಾಡ್ತಾ ಈ ಮಂತ್ರಗಳನ್ನ ಹೇಳ್ತಾ 5 ಪ್ರದಕ್ಷಿಣೆ, 11, 21, 101, 108 ಬಾರಿ ಪ್ರದಕ್ಷಿಣೆಯನ್ನ ಮಾಡಬಹುದು. ಇನ್ನು ಈ ಒಂದು ಶ್ಲೋಕವನ್ನ ನಾವು ಹೇಳೋದೇ ಆದ್ರೆ ತುಳಸಿ ದೇವಿಯ ಪೂರ್ಣ ಆಶೀರ್ವಾದ ಸಿಗುತ್ತೆ. ಓಂ ಶ್ರೀ ತುಳಸಿ ವಿದ್ಮಹೆ ವಿಷ್ಣು ಪ್ರಿಯಾಯಿ ಧೀಮಹಿ ತನ್ನೋ ವೃಂದ ಪ್ರಚೋದಯಾತ್. ಈ ಒಂದು ಮಂತ್ರವನ್ನ ಹೇಳ್ತಾ ಪ್ರದಕ್ಷಿಣೆಯನ್ನು ಮಾಡ್ತಾ ಪ್ರಾರ್ಥನೆಯನ್ನ ಮಾಡ್ಬೇಕಾಗುತ್ತೆ. ತುಳಸಿ ಕೇವಲ ಸಸ್ಯ ಅಲ್ಲ, ಅದು ಭೂಮಿಗೆ ವರದಾನವಾಗಿರುತ್ತೆ. ಆದ್ದರಿಂದ ಇದನ್ನ ಹಿಂದೂ ಧರ್ಮದಲ್ಲಿ ಪೂಜ್ಯವೆಂದು ಪರಿಗಣನೆ ಮಾಡ್ತಾರೆ. ತುಳಸಿಯನ್ನ ಆಯುರ್ವೇದದಲ್ಲಿ ಮಕರಂದ ಅಂತಾನೂ ಕರೀತಾರೆ. ಯಾಕಂದ್ರೆ ಇದು ಔಷಧವೂ ಸಹ ಆಗಿದೆ. ನಿತ್ಯ ನಿಯಮಿತವಾಗಿ ಇದನ್ನ ಬಳಕೆ ಮಾಡೋದ್ರಿಂದ ಉತ್ಸಾಹ, ಸಂತೋಷ, ಶಾಂತವಾಗಿರಿಸುತ್ತೆ ನಮ್ಮ ಮನಸ್ಸು ಮತ್ತು ದೇಹವನ್ನ, ಆರೋಗ್ಯವನ್ನು ಸಹ ಇದು ತಂದುಕೊಡ್ತಕ್ಕಂಥದ್ದು. ತುಳಸಿ ಇಲ್ಲದೆ ಭಗವಾನ್ ವಿಷ್ಣುವಿನ ಯಾವುದೇ ಒಂದು ಪೂಜೆಯನ್ನ ಪೂರ್ಣವೆಂದು ಪರಿಗಣಿಸಲಾಗುವುದಿಲ್ಲ. ಅದಕ್ಕಾಗಿಯೇ ತುಳಸಿಯನ್ನ ವಿಷ್ಣು ವಲ್ಲಭ ಅಂತ ಕರೀತಾರೆ. ಅಂದ್ರೆ ವಿಷ್ಣುವಿಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂಥದ್ದು ತುಳಸಿ. ಇನ್ನು ತುಳಸಿಯ ಮುಂದೆ ತುಪ್ಪದ ದೀಪಗಳನ್ನ ಹಚ್ಚಬೇಕು, ಧೂಪವನ್ನ ತೋರಿಸ್ಬೇಕು, ಸಿಂಧೂರ, ಶ್ರೀಗಂಧ, ಅರಿಶಿನ, ಕುಂಕುಮನ ಹಚ್ಚಬೇಕು, ತಾಜಾ ಹೂಗಳನ್ನ ದೇವಿಗೆ ಅರ್ಪಣೆ ಮಾಡ್ಬೇಕು, ಜೊತೆಗೆ ನೈವೇದ್ಯವನ್ನು ಸಹ ಅರ್ಪಿಸ್ಬೇಕು. ಪ್ರತಿದಿನ ಪೂಜೆ ಮಾಡೋದ್ರಿಂದ ಮನೆಯ ವಾತಾವರಣ ಸಂಪೂರ್ಣ ಪರಿಶುದ್ಧವಾಗಿರುತ್ತೆ. ನಕಾರಾತ್ಮಕವಾದ ಶಕ್ತಿಗಳು ಒಳಗಡೆ ಬರೋದಕ್ಕೆ ಬಿಡೋದಿಲ್ಲ. ಮೊದಲಿಗೆ ಆ ತುಳಸಿಯನ್ನ ಮುಟ್ಟಿ ನಂತರ ಒಳಗಡೆ ಬರ್ಬೇಕಾಗುತ್ತೆ. ಹಾಗಾಗಿ ನಕಾರಾತ್ಮಕವಾದ ಶಕ್ತಿಗಳು, ದೋಷಗಳು, ಕೆಟ್ಟದ್ದೇನಾದ್ರೂ ಆಗ್ತಾ ಇದ್ರೆ ಅದನ್ನ ತುಳಸಿ ದೇವಿ ತಗೊಳ್ತಾಳೆ. ಹಾಗೆ ಅದು ಒಣಗೋಗುತ್ತೆ. ಒಣಗೋಗಿರ್ತಕ್ಕಂತಹ ತುಳಸಿ ಗಿಡವನ್ನ ಯಾವತ್ತೂ ಮನೆ ಮುಂದೆ ಇಟ್ಕೊಳ್ಬಾರ್ದು. ಆಗ ಅರ್ಥ ಮಾಡ್ಕೊಳ್ಬೇಕು, ಮನೆಯ ಸುತ್ತಮುತ್ತ ವಾತಾವರಣ ಹೇಗಿದೆ, ಅಂತಹ ಜನರು ಬಂದು ಹೋಗ್ತಾ ಇದ್ದಾರೆ, ಅದರ ಮುನ್ಸೂಚನೆ ಏನು ಅಂತ ಎಲ್ಲವನ್ನ ತಿಳ್ಕೊಂಡು ಅದ ಎಚ್ಚರಿಕೆ ವಹಿಸಿ ತಾಯಿಯಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಮನೆಯಲ್ಲಿ ಸಂರಕ್ಷಣೆ ಮಾಡ್ಕೊಳ್ಳೋದು, ಕುಟುಂಬವನ್ನು ರಕ್ಷಣೆ ಮಾಡ್ಕೊಳ್ತಕ್ಕಂಥದ್ದು, ವ್ಯಾಪಾರದಲ್ಲಿ ಅಥವಾ ಮಾಡ್ತಕ್ಕಂಥ ಕೆಲಸಗಳಲ್ಲಿ ನಷ್ಟ ಉಂಟಾಗುತ್ತೆ ಅಂತ ಎಚ್ಚರಿಕೆ ಬಂದಾಗ ಅದನ್ನ ಸರಿ ಮಾಡ್ಕೊಳ್ಬೇಕು ಅಂತಹ ಒಂದು ಜ್ಞಾನವನ್ನ ಪಡ್ಕೊಳ್ಬೇಕು. ತಾಯಿಯಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ಹಾಗೆ ಮಹಾವಿಷ್ಣು ಮತ್ತು ತುಳಸಿಯ ಮುಂದೆ ಕೂತು ಮಂತ್ರಗಳನ್ನ ಹೇಳ್ತಾ ಮುಂದೆ ಬರ್ತಕ್ಕಂಥ ಆಪತ್ತುಗಳಿಂದ ನಮಗೆ ರಕ್ಷಣೆ ನೀಡಿ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋದು ತುಂಬಾ ಮುಖ್ಯವಾಗಿರುತ್ತೆ. ಮನೇಲಿರ್ತಕ್ಕಂತಹ ಪತಿ ಪತ್ನಿಯರು ಜೊತೆಗೆ ಮಕ್ಕಳು ಸಹ ತುಳಸಿ ದೇವಿಯನ್ನ ಪ್ರತಿದಿನ ಆರಾಧನೆ ಮಾಡಿ. ಮನೆಯಿಂದ ಆಚೆ ಹೋಗ್ಬೇಕಾದ್ರೂ ಯಾವುದೇ ಒಂದು ಶುಭ ಕಾರ್ಯ ಉಂಟಾಗ್ಬೇಕು, ನಮ್ಗೆ ಒಳ್ಳೇದಾಗ್ಬೇಕು, ಒಳ್ಳೆ ಫಲ ಸಿಗ್ಬೇಕು, ಹೋಗಿದ್ದ ಕೆಲಸ ಯಶಸ್ವಿಯಾಗಿ ಪೂರೈಸ್ಕೊಂಡು ಬರ್ಬೇಕು ಅನ್ನೋದಾದ್ರೆ ತುಳಸಿ ದೇವಿಯನ್ನ ಹೋಗ್ತಾ ನಮಸ್ಕಾರ ಮಾಡ್ತಾ ಪ್ರಾರ್ಥನೆಯನ್ನ ಮಾಡ್ತಾ ಆ ತಾಯಿಯ ನಾಮವನ್ನ ಜಪಿಸ್ತಾ ಆಕೆಯಿಂದ ಆಶೀರ್ವಾದವನ್ನ ಪಡಿತಾ ಹೋದ್ರೆ ಅದ್ಭುತವಾದ ಫಲ ಆ ದಿನ ಸಿಕ್ಕಿಬಿಡುತ್ತೆ. ಯಶಸ್ಸು ಅನ್ನೋದು ಕಟ್ಟಿಟ್ಟ ಬುತ್ತಿ. ಹಾಗಾಗಿ ಮನೆಯಿಂದ ಆಚೆ ಹೋಗುವಾಗ ತುಳಸಿ ದೇವಿಗೆ ನಮಸ್ಕಾರ ಮಾಡ್ತಾ ಬಾಯಲ್ಲಿ ಏಲಕ್ಕಿಯನ್ನ ಹಾಕೊಳ್ತಾ ತುಳಸಿ ಜಪವನ್ನ ಮಾಡ್ತಾ ಹೋದಂತಹ ಕೆಲಸಗಳಲ್ಲಿ ಯಶಸ್ಸನ್ನ ಪಡ್ಕೊಳ್ಳೋದು ತುಂಬಾ ಮುಖ್ಯವಾಗಿರುತ್ತೆ. ಇದನ್ನೆಲ್ಲವನ್ನ ನಂಬಿ ಮನಸ್ಪೂರ್ವಕವಾಗಿ ಮಾಡಿ ನೋಡಿ. ಮನೆಯಿಂದ ಆಚೆ ಹೋಗುವಾಗ ಆ ತುಳಸಿ ತಾಯಿ ಆಶೀರ್ವಾದನ ಖಂಡಿತ ಮಾಡ್ತಾಳೆ. ಮತ್ತೆ ಏನೇ ಸಂಕಷ್ಟ ಬಂದ್ರು, ದುಃಖ ಬಂದ್ರು, ಯಾರಲ್ಲೂ ಹೇಳ್ಕೊಳಕ್ ಆಗಲ್ಲ ಅಂತಂದಾಗ ತುಳಸಿ ದೇವಿಯ ಮುಂದೆ ಕೂತು ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಆಕೆಯ ಮುಂದೆ ಆ ಕಷ್ಟಗಳನ್ನೆಲ್ಲವನ್ನು ಸಹ ಹೇಳ್ಕೊಂಡು ಪರಿಹರಿಸಿ ರಕ್ಷಿಸಿ ಅಂತ ಕೇಳ್ಕೊಳ್ಳಿ. ಆಕೆಯ ಪೂರ್ಣ ಆಶೀರ್ವಾದ ಸಿಗುತ್ತೆ, ಕಷ್ಟಗಳಿಗೆ ಪರಿಹಾರ ಸಿಗುತ್ತೆ. ನಮಗೆ ಒಂದು ತಾಯಿ ರೂಪದಲ್ಲಿ, ಒಂದು ಗೆಳತಿಯ ರೂಪದಲ್ಲಿ ಆಕೆ ಮಾರ್ಗದರ್ಶನವನ್ನ ನೀಡ್ತಾಳೆ. ಇದು ನೀವು ಕೂತು ಮಾಡುವಾಗ್ಲೇ ಅನುಭವನ ಪಡ್ಕೊಳ್ಬಹುದು. ಅದರಿಂದ ಎಷ್ಟೋ ಸಾಂತ್ವನ ಸಿಗುತ್ತೆ, ಎಷ್ಟೋ ಸಂತೋಷ ಸಿಗುತ್ತೆ, ಮತ್ತೆ ಪರಿಹಾರವೂ ಸಹ ಸಿಗುತ್ತೆ. ಯಾವುದೇ ಒಂದು ಸಂಕಷ್ಟ ಇದ್ರೂ ತುಳಸಿ ದೇವಿಯ ಮುಂದೆ ಹೇಳ್ಕೊಂಡು ಆಕೆಯ ಆಶೀರ್ವಾದವನ್ನು ಪಡಿಬಹುದು. ಶ್ರದ್ಧೆಯಿಂದ ಪ್ರೀತಿಯಿಂದ ಪ್ರಾರ್ಥನೆಯನ್ನ ಮಾಡಿದ ನಂತರ ಯಾವುದೇ ರೀತಿಯ ಅಸೂಯೆ ಆಗ್ಲಿ, ಕೋಪ ಆಗ್ಲಿ, ದ್ವೇಷ ಆಗ್ಲಿ ಮನಸ್ಸಿನಲ್ಲಿ ಇರಬಾರ್ದು. ಆಗ ಆಕೆಯ ಸಂಪೂರ್ಣ ಆಶೀರ್ವಾದ ಸಿಗುತ್ತೆ.